ದಿನಗಳಲ್ಲಿ ನಾವು ಮಾಡೆಲ್ ಆಗಬೇಕು ಅಂತ ಕನ್ಸ್ಕೊಂಡವ್ರು ಬಹಳ ಜನ ಇರ್ತೀರಿ, ರ್ಯಾಂಪ್ ವಾಕ್ ಮಾಡಿರ್ತೀರಿ. ಆ ನಿಟ್ಟಿನಲ್ಲಿ ಇವತ್ತು ಅದಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲ ನನ್ನ ಸಹೋದರಿಯರಿಗೆ ಧನ್ಯವಾದಗಳನ್ನು ತಿಳಿಸ್ತಾ, ನಮ್ಮ ಹಬ್ಬಗಳು ನಮ್ಮ ವಿಶೇಷವಾದಂಥ ನಮ್ಮ ಸಂಸ್ಕೃತಿ, ನಮ್ಮ ಶಶಿಕಲಕ್ಕ ಹೇಳಿದ್ರು, ನಮ್ಮ ಸಂಸ್ಕೃತಿ ನಮ್ಮ ಪರಂಪರೆಯನ್ನು ಉಳಿಸಿ ಬೆಳೆಸುವಂಥ ಕೆಲಸ ನಾವುಗಳು ಮಾಡಬೇಕಾಗಿದೆ.
ನಮಸ್ಕಾರ ಎಲ್ಲ ಕರ್ನಾಟಕ ಜನತೆಗೆ ನಮ್ಮ nagarapanchami ಹಬ್ಬದ ಶುಭಾಶಯಗಳು. ನಾನು ಊರ್ಮಿಳಾ ಕಳ್ಸೋದಂತ ಹೇಳಿ ಇವರು
ನಾನು ಸವಿತಾ ಲಕ್ಷ್ಮಿ ಬೆಳಗಲಿ, ಇಬ್ಬರು ಬಾಗಲಕೋಟೆ ಜಿಲ್ಲೆಯವರು.
ನಾವು ನಾವು ಉತ್ತರ ಕರ್ನಾಟಕದ ಹಬ್ಬ ಇದು ಪಂಚಮಿ ಅಂದ್ರಿ. ಈ ಪಂಚಮಿ ಹೆಂಗಂದ್ರೆ ಹೆಣ್ಮಕ್ಳು ತವ್ರ ಮನೆಗೆ ಹೋಗುವಂಥ ಹಬ್ಬ ಇದು. ಈಗ ಬ ಬೆಂಗಳೂರಿಗೆ ಬಂದ್ಮ್ಯಾಗ ಸಾಕಷ್ಟು
ಹಬ್ಬ ಮರ್ತ್ಬಿಟ್ಟಿದ್ದೀವಿ.
ಕಡಿಮೆ ಆಗೈತಿ ಒಬ್ಬ ತವ್ರ ಮನೆಗೆ ಹೋಗಿ ಹಬ್ಬ ಮಾಡೋದು ಅದೆಲ್ಲ. ಅದಕ್ಕೆ ಇದು ಒಂದು ಆರು ವರ್ಷದಿಂದ ನಾವು ಸವಿತಾ ಮತ್ತು ನಮ್ಮ ಸ ಗೆಳತಿಯರು ಒಂದು ಏಳೆಂಟು ಮಂದಿ ಕೂಡಿ ಇದು ನಾಗರ ಪಂಚಮಿ ಬರ್ಬರ್ತಾ ಅದ್ರದ್ದು ಇದು ಕಡಿಮೆ ಆಗಾಕತ್ತೈತಿ. ನಮ್ಮ ಉತ್ತರ ಕರ್ನಾಟಕದಾಗ ನಾವು ಸಣ್ಣವ್ರಿದ್ದಾಗ ಹೆಂಗೆ ಮಾಡ್ತಿದ್ವಿ ಪಂಚಮಿ, ಆ ಥರ ನಾವು ಮಾಡಬೇಕು ಅಂಥೇಳಿ ನಮ್ಮ ತಲ್ಯಾಗ ಬಂದು ಇದು ಆರನೇ ವರ್ಷ ರೀ ನಾವು ಮಾಡ್ತಾ ಇರೋದು. ಇದು ಆರನೇ ವರ್ಷ ಅಂದ್ರೆ ನಾಲ್ಕು ವರ್ಷ ನಾವು ಸಣ್ಣ ಪ್ರಮಾಣದಾಗ ಮಾಡಿದ್ವಿ. ಆಮೇಲೆ ಜನ ಭಾಳ ಬೇಡಿಕೆ ಇಟ್ಟರು, ಏ ನಾವು ಬರ್ತೀವಿ, ನಾವು ಪಂಚಮಿ ಆಚರಿಸ್ತೀವಿ ಅಂತ. ಆಯಿತು ಅಂಥೇಳಿ ಇದು ನಮ್ಮ ಸವಿತಾ ಅವರು ಅನುಕೂಲ ಮಾಡಿಕೊಟ್ರು. ಇಲ್ಲೇ ಪ್ಯಾ ಅರಮನೆ ಮೈದಾನದಲ್ಲಿ ಮಾಡಾಕತ್ತಿದ್ವಿ. ಇದ್ರದ್ದು ಮೂಲ ಉದ್ದೇಶ ಅಂದ್ರೆ ಏನ್ರಿ, ನಮ್ಮ ಗ್ರಾಮೀಣ ಕ್ರೀಡೆಗಳು ಪಂಚಮಿ ಹಬ್ಬದಾಗ ಏನೇನು ಆಡ್ತಿದ್ವಿ ಅವು ಎಲ್ಲನೂ ಆಡ್ತೀವಿ ನಾವಿಲ್ಲಿ ಆಡ್ತೀವಿ. ನಮ್ದು ಏನು ವಿಶೇಷ ಇನ್ನೊಂದಂದ್ರೆ ಎಲ್ಲರೂ ನಾವು ಉತ್ತರ ಕರ್ನಾಟಕದವರು ಇಳಕಲ್ ಸೀರೆ ಮ್ಯಾಲೆನ ಈ ಹಬ್ಬ ಆಚರಣೆ ಮಾಡ್ಬೇಕು.
ಮಾಡಿ ನಮ್ಮ ಉತ್ತರ ಕರ್ನಾಟಕದ ಊಟನ ಬಡಿಸ್ಬೇಕು. ಉತ್ತರ ಕರ್ನಾಟಕದ ಆಟ ಆಡೋದು ಹೆಂಗಂದ್ರೆ ನಾವು ಶಾವ್ಗೆ ಹೊಸಿಯೋದೆಲ್ಲ ಕಡಿಮೆ ಆಗೈತೆ. ಶಾವ್ಗೆ ಹೊಸಿದು, ಬೀಸೋದು, ಕುಟ್ಟುದು, ಆಮೇಲೆ ಕ ಜಿಗದ ಜೋಕಾಲಿ ಆಡಿ ಕರ್ಜಿಕಾಯಿ ತಿನ್ನೋದು, ಇವೆಲ್ಲನೂ ಸ್ಪರ್ಧೆ ರೀತಿಯಲ್ಲಿ ತಗೊಂಡು ಎಲ್ಲ ಮಹಿಳೆಯರಿಗೆ, ನಮ್ಮ ಉತ್ತರ ಕರ್ನಾಟಕ ಮಹಿಳೆಯರಿಗೆ ಇದೊಂದು ಕೂಡಿ ಚಂದಾಗಿ ಹಬ್ಬ ಮಾಡೋನು ನಮ್ಮ ಅಂಥೇಳಿ ಇದೊಂದು
ಆಯೋಜಿಸಿ ಮಾಡಿ ಎಲ್ಲರೂ ಸಂಭ್ರಮಿಸ್ತಾ ಇದ್ದೀವಿ.
ಸಂಭ್ರಮಿಸ್ತಾ ಇದ್ದಾರೆ.
ಇದು ಎಷ್ಟನೇ ವರ್ಷದ ಮೇಡಮ್ ಇದು?
ಆರನೇ ವರ್ಷ, ಆರನೇ ವರ್ಷದ ಇದು, ಆರನೇ ವರ್ಷ.
ಅದು
ಹಾಂ, ಪ್ರತಿ ವರ್ಷ ಮಾಡ್ತಾ ಇದ್ದೀವಿ.
ಪ್ರತಿ ವರ್ಷ
ಅಂದ್ರೆ ಒಂದೊಂದು ಬಾರಿ
ಅಲ್ಲೇ ಮೊದ್ಲು ಇವ್ರ ಮನೇಲಿ ಎರಡು ವರ್ಷ ಮಾಡಿದ್ವಿ. ಆಮೇಲೆ ಇಲ್ಲಿ ಮಾನ್ಯತಾ ಟೆಕ್ ಪಾರ್ಕಲ್ಲಿ ಎಂ ಪಿ ಪ್ರಕಾಶ್ ಅವ್ರ ಮಗಳ ಮನೆ ಇದೆ, ಅಲ್ಲಿ ಒಂದು ತೊಟ್ಟಿ ಮನೆ ಥರ ಇತ್ತು, ಅಲ್ಲಿ ಮಾಡಿದ್ವಿ. ಇಲ್ಲ, ಇಲ್ಲಿ ಎರಡನೇ ಬಾರಿಗೆ ಇದು. ಹಾಂ, ಹೋದ ವರ್ಷ ಮಾಡಿದ್ವಿ, ಎರಡನೇ ಬಾರಿಗೆ.
ಈಗ ಮುಂದಿನ ವರ್ಷದಲ್ಲಿ ಎಲ್ಲಿ ಮಾಡ್ತೀರಾ?
ಅದೇ ನೋಡ್ಬೇಕೀಗ, ಜೊಲ್ಲೆ ಅವರು ಬೆಳಗಾವಲ್ಲಿ ಕರಿತಾ ಇದ್ದಾರೆ, ನಾವೇ ಆಯೋಜನೆ ಮಾಡ್ತೀವಿ ಬನ್ನಿ ಅಂತ. ನೋಡೋಣ ಇದೇನು ಡಿಸೈಡ್ ಮಾಡಿ.
ನಾವು ಮತ್ತೊಂದು ವಿಚಾರ ಮಾಡಿದೀವಿ ರೀ. ನಮ್ಮ ಉತ್ತರ ಕರ್ನಾಟಕದ ಹಬ್ಬ ನಾವು ಮಾಡ್ತಾ ಮಾಡ್ತಾ ನಾವು ಈ ಹಬ್ಬದ ಸವಿ ಹಳೇದೆಲ್ಲ ಕೂಡಕತ್ಬಿಟ್ಟೈತಿ.
ಎಲ್ಲರೂ ಸಂಭ್ರಮ, ವಯಸ್ಸಾದವರು
ಅದಕ್ಕೆ ಈ ಇದು ಮುಂದಿನ ಇದರಲ್ಲಿ ನಾವು ಅಮೇರಿಕಾಕ್ಕೆ ಅಕ್ಕ ಫಂಕ್ಷನಿಗೆ ಹೋಗಿ
ಹೋಗಿ ಅಲ್ಲಿ ಮಾಡೋಣ ಅಂತ ನಮ್ದಿದೆ. ಅದೇ ಅಲ್ಲಿ ನಮ್ಮ.
ನಮ್ಮ ವಿಚಾರ.
ಇದು ಉತ್ತರ ಕರ್ನಾಟಕ ಶೈಲಿಯಲ್ಲೇ ಮಾಡ್ತಿದ್ದಾರೆ. ಭಾಳ ಖುಷಿ ಆಗ್ತೈತೆ ನಮಗೆ. ನಮ್ಮನ್ನೆಲ್ಲರನ್ನೂ ಕರೆದು ಇವ್ರು ಇಷ್ಟು ಎಂಜಾಯ್ ಮಾಡೋಕೆ ಅವಕಾಶ ಮಾಡಿಕೊಟ್ಟಾರಲ್ಲ ಊರ್ಮಿಳಾ ಅವ್ರನ್ನ ಯಾವಾಗಲೂ ನೆನೆಸ್ತೀವಿ ನಾವು.
ಹಾಂ ಹಾಂ ಹಾಂ
ಅವ್ರು ಯಾವುದು ಪ್ರೋಗ್ರಾಮ್ನಾಗೂ ಆ್ಯಕ್ಟಿವ್ ಆಗಿರ್ತಾರೆ, ಅದಕ್ಕೆ ಭಾಳ ಖುಷಿ ಐತೆ ನಮಗೆ.
ಹ್ಞೂ
ಇನ್ನೂ ಹೆಚ್ಚಿನ ಇದ್ರೊಳಗೆ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ ಇನ್ಮ್ಯಾಗ ಅಂತಂದು.
ನೀವು ಯಾವ್ಯಾವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರಿ ಅಂತಾರೆ, ಏನೇನೆಲ್ಲ ಮಾಡಿದ್ರಿ ಅಂತ?
ನಾವು ಇಲ್ಲಿ ಬರೀ ಎಂಜಾಯ್ ಮಾಡಿದ್ವಿ, ಆದ್ರೆ ಮಾಡ್ಬೇಕಂತನೂ ಅನಿಸ್ತಿತ್ತು. ಸುಮ್ಮ ಕುಂತು ಎಂಜಾಯ್ ಮಾಡೀವಿ, ಎಲ್ಲ ನೋಡಿದ್ವಿ, ಭಾಳ ಖುಷಿ ಪಟ್ವಿ.
ಈಗ ನಿಮ್ಮ ನಿಮ್ಮ ಕಡೆ ನೆಕ್ಸ್ಟ್ ಮುಂದಿನ ವರ್ಷದಲ್ಲಿ ಏನಾದರೂ ನಿಮ್ಮ ಕಡೆ ಈ ಥರದ್ದು ಇದು
ಹಾಂ, ನಮ್ಮೂರಾಗ ಮಾಡೋಣಲ್ಲ ನೆಕ್ಸ್ಟ್. ಹಾಂ, ಬೇಕಾದ ಸೇರಿಸ್ತೀವಿ ನಾವು ಜನರನ್ನ, ಸಾಕಷ್ಟು ಜನ ಸೇರಿಸ್ತೀವಿ.
ಎಷ್ಟು ಜನ ಸೇರಿಸ್ತೀರಾ ಯಾರಾದರೂ?
ಹ್ಞೂ ಹ್ಞೂ ಚಂದ.
ಹೆಂಗೆ ಅನಿಸ್ತದೆ ಮೇಡಮ್ ಇದು ಇದೆಲ್ಲನ ಈಗ ನೀವು ಹುಡುಗರಾಗಿದ್ದಾಗ ಮಾಡಿದ್ದು ಈಗ?
ಓ ಹೌದೆಲ್ಲ ನೆನಪಾಯ್ತು, ಹಳೆಯ ನೆನಪು. ಈಗೆಲ್ಲ ಮರೀಲಾಕತ್ತಾರ ಎಲ್ಲರೂ. ಈ ಕಾರ್ಯಕ್ರಮಗಳನ್ನ ಮಾಡೋದ್ರಿಂದ ಎಲ್ಲ ನೆನಪಾಗ್ತೈತಿ, ಹಳೇದು ಎಲ್ಲರೂ ಮರೆಯಾಕತ್ತಾರ ಈಗ.
ಹ್ಞೂ ಈ ಸಂಸ್ಕೃತಿ ಉಳಿಸ್ದಂಗೆ ಆಗುತ್ತೆ, ಮತ್ತು ಮುಂದಿನ ಪೀಳಿ ಅದನ್ನು ಹೇಳಿ ಕೊಟ್ಟಂಗೆ ಆಗುತ್ತೆ.
ಹಾಂ, ಸಂಸ್ಕೃತಿ ಉಳಿಸ್ದಂಗೆ ಆಗ್ತೈತಿ ಅದು. ಹೌದು, ನೆನಪು ನೆನಪಿಸ್ಕೊಟ್ಟಂಗೂ ಆಗ್ತೈತಿ, ಮುಂದಿನ ಪೀಳಿಗೆ ಇಂಥದ್ದು ಸಂಸ್ಕಾರವನ್ನು ಕಲೀಲಿ ಅಂತಲೂ ಅವಕಾಶ ಮಾಡಿಕೊಟ್ಟಂಗೆ ಆಗ್ತೈತಿ ನಮ್ಗೆ. ಈ ನಮ್ಮ ಸಂಸ್ಕೃತಿಯನ್ನು ಉಳಿಸಿ ಬೆಳೆಸ್ಬೇಕಂದ್ರೆ ನಾವು ಇಂಥ ಕಾರ್ಯಕ್ರಮಗಳನ್ನ ಮಾಡಬೇಕಂತ ನಾ.
ಹ್ಞೂ ಓಕೆ ಮೇಡಮ್.
ತುಂಬ ಖುಷಿ ಆಯಿತು. ಮಹಿಳೆಯರೇ ಸೇರಿ ಇದೆಲ್ಲ ಇಷ್ಟು ಚೆನ್ನಾಗಿ ಅಲಂಕಾರ ಮಾಡಿ ಈ ಒಂದು ಏನು ಇದಿದೆಯಲ್ಲ ಸ್ಥಳ ಮಾಡಿದ್ದಾರೆ.
ಹ್ಞೂ
ಜೊತೆಗೆಲ್ಲ ಆ ಒಂದು ಉತ್ತರ ಕರ್ನಾಟಕದ ಉಡುಗೆ ತೊಡುಗೆ ಇದನ್ನೆಲ್ಲ ತಂದು ಕಾಯ್ದೆಗಳನ್ನೆಲ್ಲ ತಂದು ಇಲ್ಲಿಟ್ಟು ಮಾರಾಟ ಮಾಡಿದ್ದಾರೆ. ಎಲ್ಲರೂ ಒಂದೇ ಥರದ ಉಡುಗೆಯಲ್ಲಿದ್ದಾರೆ. ಅದು ಮನಸ್ಸಿಗೆ ತುಂಬ ಖುಷಿ ಆಗ್ತದೆ. ಹೆಣ್ಮಕ್ಳು ಹೀಗೇ ಇರಬೇಕು ಅನ್ನೋದು ನನ್ನ ಆಸೆ ಕೂಡ. ಮತ್ತು ಅವ್ರು ಮನೇಲೇ ಕೂರಬಾರ್ದು, ಯಾವಾಗಲೂ ಆ್ಯಕ್ಟಿವ್ ಆಗಿರಬೇಕು. ಇಂಥ ಕಾರ್ಯಕ್ರಮಗಳಲ್ಲಿ ಮಾಡಬೇಕು. ನಾನು ಹೇಳಿದೆ ಜಿಲ್ಲಾ ಮಟ್ಟದಲ್ಲೂ ಮಾಡಿ ಈ ಥರದ ಕಾರ್ಯಕ್ರಮನ ನಿಮ್ಮ ಏರಿಯಾದಲ್ಲಿ ಅಂತ ಹೇಳಿ. ನಾನು ಇದು ಎರಡನೇ ಬಾರಿ ಅಟೆಂಡ್ ಮಾಡ್ತಿರೋದು, ಹೋದ ಸರಿನೂ ಅಟೆಂಡ್ ಮಾಡಿದ್ದೆ.
ಹಾಂ
ನಾನು ಇದನ್ನು ನೋಡಿ ನಮ್ಮೂರಲ್ಲಿ ಮಲೆನಾಡ ಮಹಿಳಾ ಸುಗ್ಗಿ ಸಂಭ್ರಮ ಅಂತ ಮಾಡಿದ್ದೆ.
ಹಾಂ
ನಮ್ಮದೆಲ್ಲ ಕಡುಬು, ಸೇವಿಗೆ, ರೊಟ್ಟಿ, ಚಟ್ನಿ, ಎಲ್ಲ ಕಾಯ್ದೆಗಳನ್ನು ಮಾಡಿಸಿದ್ವಿ.
ಹಾಂ
ಈ ಥರ ಎಕ್ಸಿಬಿಷನ್ ಮಾಡಿಸಿದ್ದೆ, ತುಂಬ ಚೆನ್ನಾಗಿತ್ತು. ಮತ್ತು ಕಲ್ಚರಲ್ ಆ್ಯಕ್ಟಿವಿಟೀಸು ಏನೆಲ್ಲ ಮಾಡ್ಬೋದು ಅದೆಲ್ಲ ಮಾಡಿದ್ವಿ.
ಆ, ಇದು ನಮ್ಮೂರ ನಾಗರ ಪಂಚಮಿ ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದ ಮಹಿಳೆಯರೆಲ್ಲರೂ ಸೇರಿ ಮಾಡಿದ್ದು. ತಾವು ನೋಡಿದ್ದೀರಾ, ಇಲ್ಲಿ ಹಿಂದ್ಗಡೆ ಸಮಿತಿ ಎಲ್ಲ ಇದೆ. ಆ, ಕಳಸದವರು ಆಗಲಿ, ಆಮೇಲೆ ಆ ಬೆಳಗಲಿ ಅವರು, ಸವಿತಾ ಬೆಳಗಲಿ ಅವರು ಆಗಲಿ, ಪಾವಟೆ ಅವರು ಎಲ್ಲ ಸೇರಿ ಸಮಿತಿಯ ಸದಸ್ಯರೆಲ್ಲ ಮಾಡಿದ್ದಾರೆ. ಈ ವಿಶೇಷತೆ ಏನಂದರೆ, ಇದರಲ್ಲಿ ಎಲ್ಲ ಪಕ್ಷದವರು, ಎಲ್ಲ ವರ್ಗದವರು, ಎಲ್ಲ ಸಂಸ್ಕೃತಿಯವರು ಹೆಣ್ಮಕ್ಳು ಬಂದು ಈ ಉತ್ತರ ಕರ್ನಾಟಕದವರು ನಾಗರ ಪಂಚಮಿ ಯಾವ ರೀತಿಯಾಗಿ ಆಚರಣೆ ಮಾಡ್ತೇವೆ ಅಂತ ಹೇಳಿ ತೋರಿಸ್ಕೊಡುವ ಒಂದು ವಿಭಿನ್ನವಾದ ಸಂಸ್ಕೃತಿ ಇದು ನಾಗರ ಪಂಚಮಿ. ನಾಗರ ಪಂಚಮಿ ಅಂದ ಅಲ್ಲಿ ಇಲ್ಲಿ ಬಂದ ಗೊತ್ತಾಗ ನಮ್ಮ ಆ, ಉತ್ತರ ಕರ್ನಾಟಕದಲ್ಲಿ ನಾಗರ ಪಂಚಮಿ ಅಂದರೆ ನಾ ಒಂದು ವಾರದ ಮುಂಚೆ, ಹದಿನೈದು ದಿನ ಮುಂಚೆನೇ ಈ ಕ ಈ ಹಬ್ಬದ ಸಡಗರ ಇರುತ್ತೆ. ಆ, ಉಂಡಿ ಮಾಡೋದಾಗಲಿ, ವಿಭಿನ್ನವಾದ ಆ, ತಿಂಡಿಗಳನ್ನು ಮಾಡಿಸೋ ಮಾಡೋದಾಗಲಿ, ಆಮೇಲೆ ಅವತ್ತಿನ ದಿನ ನಾಗರ ಮಣ್ಣಿನ ನಾಗ ದೇವತೆಗೆ ಹಾಲು ಎರೆದ್ಬಿಟ್ಟು ಮನೆಯಲ್ಲೆಲ್ಲರೂ ಒಳ್ಳೇದಾಗಲಿ ಅಂತ ಬೇಡ್ಕೊಳ್ಳೋದಾಗ್ಲಿ, ಜೋಕಾಲಿ ಆಡೋದಾಗ್ಲಿ, ಆ ಸಂಸ್ಕೃತಿಯನ್ನ ಈಗ ಉತ್ತರ ಭಾಗ ಕರ್ನಾಟಕದಲ್ಲಿ ಇರೋದ್ರಿಂದ ಅದನ್ನ ಇಲ್ಲಿ ಯಾವ ರೀತಿಯಾಗಿ ಅದನ್ನೇ ಇಲ್ಲಿ ರೆಪ್ಲಿಕಾ ಅಂತ ಹೇಳ್ಬೋದು, ಅದನ್ನ ತಂದು ಇಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಹಾಗೂ ಇಲ್ಲಿ ಆ, ಮ್, ಬೆಳಿಗ್ಗೆಯಿಂದ ಬಹಳಷ್ಟು ವಿಭಿನ್ನವಾದ ಆಟಗಳು ಕೂಡ ವ್ಯವಸ್ಥೆ ಮಾಡಿದ್ರು. ಹೂ ಕಟ್ಟೋದಾಗ್ಲಿ, ಜಡೆ ಅಡೆಯೋದಾಗ್ಲಿ, ಆಮೇಲೆ ಲಡ್ಡು ಮಾಡೋದು, ಕರ್ಜಿಕಾಯಿ ತಿನ್ನೋದು, ತಿನ್ನೋ ಕಾಂಪಿಟಿಷನ್ ಕೂಡ, ಫ್ಯಾಷನ್ ಶೋ. ಹಾಗಾಗಿ ಇಲ್ಲಿ ಈ ಕಾರ್ಯಕ್ರಮದಲ್ಲಿ ಶಾಸಕಿಯರಾದ ಶಶಿಕಲಾ ಜೊಲ್ಲೆ ಅವರು ಬಂದಿದ್ರು, ಆಮೇಲೆ ಮೋಟಮ್ಮ ಅವರು ಬಂದಿದ್ದಾರೆ, ಆಮೇಲೆ ವೀಣಾ ಕಾಶಪ್ಪನವ್ರು ಇದ್ದಾರೆ, ನಾವಿದ್ದೀವಿ. ಆಮೇಲೆ ಎಲ್ಲ ಭಾಳ ವಿಭಿನ್ನವಾದ ಆ, ಕಾರ್ಯಕ್ರಮ, ಎಲ್ಲ ಆ, ವ- ಅಧಿಕಾರಿ ಮ ಹೆಣ್ಮಕ್ಳು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೀತಾ ಇದೆ. ನೋಡ್ತಾ ಇರ್ಬೋದು ನೀವು ಅಲ್ಲಿ ಆ ಕಡೆ ಎಲ್ಲ ಎಲ್ಲ ಹೆಂಗ ಯಾವ ರೀತಿಯಾಗಿ ಡಾನ್ಸ್ ಮಾಡ್ತಾ ಇರಂತೆ. ಇದೇ ರೀತಿ ಕಾರ್ಯಕ್ರಮ ಬೆಳೀಲಿ ಅಂತ ಹೇಳಿ, ಈ ಸಂಸ್ಕೃತಿ ಉಳೀಲಿ ಅಂತ ಹೇಳಿ ನಾನು ಕೇಳ್ಕೊಳ್ತೇನೆ. ನಮಸ್ಕಾರ.